ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಹರಿ ಓಂ. ಕರದ್ವಯೇನ ಕಮಲೇ ಧಾರಯಂತೀಂ ಸ್ವಲೀಲಯಾ ಹಾರನೂಪೂರಸಂಯುಕ್ತಾಂ ಲಕ್ಷ್ಮೀಂ ದೇವೀಂ ವಿಚಿಂತಯೇ. ಪರಮ ಪವಿತ್ರವಾದ ಶ್ರೇಷ್ಠವಾದ ಶ್ರಾವಣ ಮಾಸದ ಎಲ್ಲ ಹೆಣ್ಣು ಮಕ್ಕಳು, ಎಲ್ಲ ತಾಯಂದಿರು, ಅಕ್ಕ ತಂಗಿಯರು ಸೇರಿ ಭಕ್ತಿ ಭಾವದ ಹಬ್ಬ ಅದು ಯಾವುದು ಅಂತ ಹೇಳಿದರೆ ಅದೇ ನಾಳೆ ಬರುವ ವರಮಹಾಲಕ್ಷ್ಮಿ. ವರಮಹಾಲಕ್ಷ್ಮಿ ನಾಳೆ ಎಂಟನೇ ತಾರೀಕು, ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಎಂಟು ಅಂದರೆ ಅಷ್ಟಲಕ್ಷ್ಮಿ, ಇನ್ನೊಂದು ಎಂಟು ಅಂದರೆ ಎಂಟು ದಿಕ್ಕುಗಳಲ್ಲಿ ಲಕ್ಷ್ಮಿ ಇರ್ತಾಳೆ. ಆ ಎಂಟೂ ದಿಕ್ಕಿನಲ್ಲಿರುವ ಆ ಎಂಟು ಅಷ್ಟಲಕ್ಷ್ಮಿಯರ ಅನುಗ್ರಹ ನಮಗಾಗಬೇಕಾದರೆ, ಕಷ್ಟಗಳ ಪರಿಹಾರ, ಇಷ್ಟಾರ್ಥಗಳ ಪೂರ್ಣವಾಗಬೇಕಾದರೆ ನಾಳೆ ಪ್ರತಿ ಮನೆ ಮನೆಗಳಲ್ಲಿ ವರಮಹಾಲಕ್ಷ್ಮಿಯ ಹಬ್ಬವನ್ನು ಅತ್ಯಂತ ಭಕ್ತಿ ಭಾವದ ಸಡಗರದಿಂದ ಆಚರಣೆಯನ್ನು ಮಾಡಿದಾಗ ಆ ಲಕ್ಷ್ಮೀ ತಾಯಿ ನಮಗೆ ಅನುಗ್ರಹವನ್ನು ಮಾಡ್ತಾಳೆ. ಅದಕ್ಕಾಗಿ ಕಮಲ ವಿಮಲ ಮಹಾಲಕ್ಷ್ಮಿ, ಅವಳು ಕಮಲ ವಿಮಲ ವರ ಮಹಾಲಕ್ಷ್ಮಿಯ ಹಬ್ಬವನ್ನ ವಿಜೃಂಭಣೆಯಿಂದ ಮಾಡಿದರೆ, ಆ ತಾಯಿಯ ಸೇವೆಯನ್ನು ನಾವು ಮಾಡಿದರೆ ಆ ತಾಯಿ ನಮಗೆ ಒಳ್ಳೆಯ ಐಶ್ವರ್ಯ ಕೊಡ್ತಾಳೆ. ಅದಕ್ಕಾಗಿ ವರ್ಷ ಪರ್ಯಂತರವಾಗಿ ನಮಗೆ ಸುಖ ಶಾಂತಿಯನ್ನು ಕೊಡುತ್ತಾಳೆ. ಅದಕ್ಕಾಗಿ ನಾಳಿನ ದಿವಸ ನಾವು ಯಾವ ಕಾಲದಲ್ಲಿ ಮಾಡಬೇಕು, ಪ್ರತಿಯೊಂದು ಮುಹೂರ್ತ ಇರ್ತದೆ. ಕಾಲಾಯ ತಸ್ಮೈ ನಮಃ ಅಂತ ಮದುವೆಗೂ ಮುಹೂರ್ತ ಉಂಟು, ಉಪನಯನಕ್ಕೂ ಮುಹೂರ್ತ ಉಂಟು. ಹಾಗೆ ವರಮಹಾಲಕ್ಷ್ಮಿಯ ಪೂಜೆಯ ಮಾಡಲಿಕ್ಕೆ ಅದಕ್ಕೂ ಒಂದು ಮುಹೂರ್ತ ಉಂಟು. ಯಾ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಮುಂಜಾನೆ ಆರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಹತ್ತು ಗಂಟೆ ಹದಿನೈದು ನಿಮಿಷ ತನಕ ಅತ್ಯಂತ ಪ್ರಶಸ್ತವಾದ ಮುಹೂರ್ತ. ಹೆಣ್ಣು ಮಕ್ಕಳು ತಲೆಯ ಮೇಲೆ ಒಂದಿಷ್ಟು ಎಣ್ಣೆ, ನೀರಿನಲ್ಲಿ ಅರಿಶಿಣವನ್ನು ಹಾಕಿ ಶುದ್ಧವಾದ ಗಂಗಾ ಭಾಗೀರಥಿ ಅಂತ ಹೇಳ್ತಾ ಸ್ನಾನವನ್ನು ಮಾಡಿ ಮಡಿಯ ಸೀರೆಯನ್ನು ಉಟ್ಟುಕೊಳ್ಳಬೇಕು, ಅಥವಾ ರೇಷ್ಮೆ ಸೀರೆನೋ ಮಡಿಯ ವಸ್ತ್ರವನ್ನು. ಮನಸ್ಸು ಶುದ್ಧವಾಗಬೇಕು, ದೇಹವೂ ಶುದ್ಧವಾಗಬೇಕು, ಭಕ್ತಿಭಾವದಿಂದ ಆ ದೇವಿಯನ್ನು ಆರಾಧನೆ ಮಾಡಬೇಕು. ಇದು ಆರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಹತ್ತು ಗಂಟೆ ಹದಿನೈದು ನಿಮಿಷ ತನಕ. ಆಮೇಲೆ ಎರಡನೇ ಮುಹೂರ್ತ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೈದು ನಿಮಿಷ ತನಕ ಉತ್ತಮವಾದ ಮುಹೂರ್ತ. ಇದು ಎರಡನೇ ಮುಹೂರ್ತ. ಇನ್ನು ಸಾಯಂಕಾಲ ಗೋಧೋಳಿ ಸಮಯ, ಲಕ್ಷ್ಮಿಯ ಬರುಹೊತ್ತು ಆಕಳ ರೂಪದಲ್ಲಿ. ಅದು ಐದು ಗಂಟೆ ಐದು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೊಂದು ನಿಮಿಷ ತನಕ ಸಾಯಂಕಾಲ ಪೂಜೆಯನ್ನು ಮಾಡಬಹುದು. ಇದು ಗೋಧೋಳಿ ಸಮಯ. ಮಹಾಲಕ್ಷ್ಮಿ ಪೂಜೆ ಅಂದರೆ ಅವಳು ಧನಕ್ಕೆ ಅಧಿಪತಿ, ಐಶ್ವರ್ಯವನ್ನ ಕೊಡುವಳು. ಬರೇ ಹಣವನ್ನ ಮಾತ್ರ ಕೊಡುವಳಲ್ರಿ. ಮಹಾಲಕ್ಷ್ಮಿಯನ್ನು ನಾವು ಪೂಜಾ ಮಾಡಿದ್ರ ಮಕ್ಕಳಿಗೆ ಜ್ಞಾನ, ನಮಗೆ ಬಲ, ಗಂಡಂದರಿಗೆ ಯಶಸ್ಸು, ನಮಗೆ ಧೈರ್ಯ, ನಮ್ಮ ಗಂಡಂದರಿಗೆ ಕೀರ್ತಿ, ಮತ್ತೆ ಮುಖ್ಯವಾಗಿ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕಾದರೆ ವರಮಹಾಲಕ್ಷ್ಮಿಯ ಪೂಜೆಯನ್ನ ಬಹಳ ಭಕ್ತಿಯಿಂದ, ಸಡಗರದಿಂದ, ಸಂಭ್ರಮದಿಂದ, ದೇವರ ಕೊಟ್ಟ ಪದಾರ್ಥಗಳಿಂದ ಅವಶ್ಯವಾಗಿ ಮಾಡಬೇಕು ಅಂತ. ಅವಳು ವರಮಹಾಲಕ್ಷ್ಮಿ ಅಂತ ಇಟ್ಟಿದ್ದಾರೆ ಶಬ್ದ ನೋಡ್ರಿ, ಬರೀ ಲಕ್ಷ್ಮಿ ಅಂತ ಇಟ್ಟಿಲ್ಲ. ವರವ ಅಂದ್ರೆ ವರ ಅಂದ್ರೆ ಶ್ರೇಷ್ಠ. ಆ ಲಕ್ಷ್ಮೀ ಸಹಿತನಾದ ನಾರಾಯಣನ ಸ್ಮರಣೆಯನ್ನ ಮಾಡಿ ವರಮಹಾಲಕ್ಷ್ಮಿ ಪೂಜೆ ಮಾಡಿದರೆ ಆ ತಾಯಿಗೆ ಸಂತೋಷ. ಅದಕ್ಕಾಗಿ ವರವನ್ನ ಕೊಡುವುದರಲ್ಲಿ ಶ್ರೇಷ್ಠಳು. ಅದಕ್ಕಾಗಿ ವರಮಹಾಲಕ್ಷ್ಮಿ ಪೂಜಾ ಅಂತ ಈ ರೀತಿಯಾಗಿ ಕರೀತಾ ಇದ್ದಾರೆ. ಅದಕ್ಕಾಗಿ ಮೊದಲಿಗೆ ದೀಪವನ್ನು ಹಚ್ಚಬೇಕಾದರೆ ನಂದಾದೀಪವನ್ನು ಹಚ್ಚಬೇಕು. ಅದಕ್ಕಾಗಿ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೇ ಅಗ್ರತೋ ರುದ್ರರೂಪಾಯ ಅಂತ ಹೇಳ್ತಾ ಅರ್ಶಿನ ಕುಂಕುಮ ಏರಿಸಿ ಹೂವು ಇಟ್ಟು ಮಂತ್ರಾಕ್ಷತೆಯನ್ನು ಹಾಕಿ ದೀಪವನ್ನು ಹಚ್ಚಿ, ಆಮೇಲೆ ನಂದಾದೀಪವನ್ನು ಹಚ್ಚಿ ಆ ಯಾವ ಯಾವ ಕಲಶಕ್ಕೆ ತಳಗೆ ಏನಿಡಬೇಕು ಅಂತ ಕೆಲವರು ಕಬ್ಬಿಣದ ಒಂದು ಟಿಪಾಯಿ ಇಡ್ತಾರೆ, ಅದು ಇಡಬಾರ್ದು. ನಮ್ಮ ಲಕ್ಷ್ಮಿಗೆ ಬೆಳ್ಳಿ ಅಂದರೆ ಇಷ್ಟ, ಬೆಳ್ಳಿಯ ಮನೆ. ಅದು ಆಗಲಿಲ್ಲ ಅಂದ್ರೆ ಹಿತ್ತಾಳೆಯ ಮನೆ, ಅದು ಆಗಲಿಲ್ಲ ಅಂದ್ರೆ ಕಟ್ಟಿಗೆಯ ಮನೆ. ಆ ಕಟ್ಟಿಗೆಯ ಮನೆ ಒಳಗೆ ತಳಗೆ ರಂಗೋಲಿ ಹಾಕಬೇಕು. ಭೂಮಿ ಒಳಗೆ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಮಂತ್ರಾಕ್ಷತೆ ಹಾಕಿ ಅದರ ಮೇಲೆ ಮನೆ ಇಟ್ಟು ಆ ಮನೆ ಒಳಗೆ ಒಂದು ಕೆಂಪು ವಸ್ತ್ರ ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹಾಕಬೇಕು. ಅದರಲ್ಲಿ ಶ್ರೀ ಅಂತ ಬರಿಬೇಕು, ಅರ್ಶಿನ ಕುಂಕುಮ ಮಂತ್ರಾಕ್ಷತೆ. ಆಮೇಲೆ ಕಲಶವನ್ನಿಡಬೇಕು. ಯಾವ ಕಲಶ? ಶಾಸ್ತ್ರದಲ್ಲಿ ಹೇಳಿದ್ದು ಬೆಳ್ಳಿ ಕಲಶ, ತಾಮ್ರದ ಕಲಶ. ಅದಕ್ಕೆ ಹೊರಗಡೆ ಸುಣ್ಣ ಹುಲುಮಂಜ ಹಚ್ಚಿರಿ ಅಥವಾ ದಾರಾದ್ರೂ ಸುತ್ತರಿ. ಅದರ ಒಳಗೆ ನೀರು ಹಾಕಬೇಕು, ಗಂಗಾ ಗಂಗಾ ಅಂತ. ಆ ಕಲಶದ ಒಳಗಡೆ ಅರ್ಶಿನ ಕುಂಕುಮ ಮಂತ್ರಾಕ್ಷತೆ, ಮಾವಿನ ಸೊಪ್ಪು ಅಥವಾ ವಿಳೆದೆಲೆ ಅಥವಾ ಇನ್ನೂ ಕೆಲವು ಎಲೆಗಳನ್ನು ಹೇಳಿದ್ದಾರೆ. ಒಂದು ರೂಪಾಯಿ ನಾಣ್ಯ ಹಾಕಿ ಅಲ್ಲಿ ಒಂದು ಅಡಿಕೆಯನ್ನು ಹಾಕಿ ಆ ಕಲಶದ ಮೇಲೆ ಕೈ ಇಟ್ಟು ನಾರಾಯಣ ನಾರಾಯಣ ಅಂತ ಸ್ಮರಣೆ ಮಾಡಿ ಎಂಟು ಬಾರಿ. ಅದರದ ಮೇಲೆ ಕಲಶ ಕಲಶದ ಮೇಲೆ ಕಾಯಿ ಇಡಬೇಕು. ಯಾವ ಕಾಯಿ? ನೀರಿಲ್ಲದ ಕಾಯಿ ಅಲ್ಲ, ಚಂದ ಕಾಣುವ ಅಂಗಡಿಯಲ್ಲಿ ಸಿಗುವ ಪೇಟೆಯಲ್ಲಿ ಸಿಗುವ ಕಾಯಿ ಅಲ್ಲ. ಮನೆಯಲ್ಲಿ ನೀರಿರುವ ಕಾಯಿಯನ್ನ ಅರಿಶಿಣವನ್ನ ಮೆತ್ತಬೇಕು. ನೀರಿನಿಂದ ಪರಿಪೂರ್ಣವಾಗಿ ಅರಿಶಿಣವನ್ನ ಮೆತ್ತಿ ಮಧ್ಯದಲ್ಲಿ ಕುಂಕುಮ ಇಟ್ಟು ಅದನ್ನ ಇಟ್ಟು ಕಲಶದ ಒಳಗೆ ಕಾಯಿ ಇಟ್ಟು ಆ ಕಲಶದಲ್ಲಿ ವಿಶೇಷವಾದ ಮಹಾಲಕ್ಷ್ಮಿ ಅಂತ ಸ್ಮರಣೆ ಮಾಡ್ತಾ ಅಲ್ಲಿ ಆ ಕಲಶದ ಮೇಲೆ ಒಂದು ವಿಶೇಷವಾದ ಕೊಂಡದ ಯಾವುದೋ ಸಿಗುವ ಆಭರಣ ಅಥವಾ ಹಿತ್ತಾಳೆದು ಹಾಕಬಾರದು. ಶುದ್ಧವಾದ ಬಂಗಾರ ಆಭರಣವನ್ನು ಹಾಕಿ. ಇಲ್ಲ ಅಂತಂದರೆ ಅರಿಶಿಣದಿಂದ ಮಿಶ್ರಿತವಾದ ಮಕ್ಕಳಿರುವ ಅರಿಶಿನ ಬೇರನ್ನು ಕಟ್ಟಬೇಕು. ಅದನ್ನು ಕಟ್ಟಿ ಆಮೇಲೆ ಅದಕ್ಕೆ ಹೂವು ಹಾಕಿ ಅಲಂಕಾರ ಮಾಡಿ ಅದರ ಮುಂದೆ ಉಡಿಯ ಸಾಮಾನು ಇಡಬೇಕು. ಉಡಿಯ ಸಾಮಾನವನ್ನು ಇಟ್ಟು ದೇವರ ಲಕ್ಷ್ಮಿಯ ಸ್ತೋತ್ರವನ್ನು ಹೇಳ್ತಾ ಹದಿನಾರು ವಿಧವಾದ ಪೂಜೆ ಮಾಡಬೇಕು.
ಆಮೇಲೆ ದೇವಿಗೆ ಕುಂಕುಮಾರ್ಚನೆ ಮಾಡಬೇಕ್ರಿ. ನಮ್ಮ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತ್ರ ಅಂತಂದ್ರೆ ಹಳದಿ ಅಥವಾ ಹಸಿರು ಅಥವಾ ರೇಷ್ಮೆ ಅಂದರೆ ಬಹಳ ಇಷ್ಟ. ಅದನ್ನು ಏರಿಸಿ ಮತ್ತೆ ಕಮಲದ ಬೀಜ, ಕಮಲದ ಹೂ ನಮ್ಮ ದೇವಿಗೆ ಬಹಳ ಇಷ್ಟ. ಮತ್ತೆ ಅದಕ್ಕಿಂತ ಮೊದಲು ಗಣಪತಿ ಆರಾಧನೆ ಮಾಡಬೇಕು, ದೇವಿಯ ಆರಾಧನೆ ಮಾಡಬೇಕು, ಕುಂಕುಮಾರ್ಚನೆ ಮಾಡಬೇಕು, ಪುಷ್ಪಾರ್ಚನೆ ಮಾಡಬೇಕು. ಅದರ ಲಕ್ಷ್ಮಿಯ ಬಲಭಾಗದಲ್ಲಿ ವಿಳೆದೆಲೆ ಇಡಬೇಕು. ಎರಡು ಒಂಬತ್ತು ವಿಧವಾದ ಹಳದಿಯ ದಾರವನ್ನು ಅರಿಶಿನ ಪುಡಿ ಮಾಡಿಡಬೇಕು. ಅದಕ್ಕೆ ಹನ್ನೆರಡು ಗಂಟು ಹಾಕಬೇಕು. ಆ ಹನ್ನೆರಡು ಗಂಟಕ್ಕೆ ಮಂತ್ರ ಇದೆ. ಅದನ್ನು ಹೂ ಕಟ್ಟಬೇಕು, ಹಳದಿ ಹೂ ಮಧ್ಯದಲ್ಲಿ ದೇವಿಯ ಬಲಭಾಗದಲ್ಲಿಟ್ಟು ಅದನ್ನು ಮಹಾಲಕ್ಷ್ಮಿಯನ್ನು ಪೂಜಿಸಿ ಹೆಣ್ಣುಮಕ್ಕಳಿಂದಲೋ ಅಥವಾ ತಮ್ಮ ಯಜಮಾನರಿಂದ ಬಲಗೈಯಲ್ಲಿ ಅದನ್ನು ಕಟ್ಟಿಸಿಕೊಳ್ಳಬೇಕು, ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಎಂಬ ಮಂತ್ರದಿಂದ. ಆಮೇಲೆ ದೇವರಿಗೆ ಒಂದು ವಿಶೇಷವಾದ ಧೂಪ, ದೀಪ, ನೈವೇದ್ಯ ಅಂತ. ಏನು ನೈವೇದ್ಯ ನಮ್ಮ ಮಹಾಲಕ್ಷ್ಮಿಗೆ? ಬೇಳೆ ಅಂದರೆ ಬಹಳ ಇಷ್ಟ, ಕಡಲೆಬೇಳೆ. ಅದು ಹೈಗ್ರೀವ ಆದರೂ ಮಾಡಿ, ಹೋಳಿಗೆ ಆದರೂ ಮಾಡಿ, ಅದಕ್ಕೆ ತುಪ್ಪ ಹಾಕಿ ಆ ನಮ್ಮ ದೇವಿಗೆ ವಿಶೇಷವಾದ ಹಣ್ಣುಗಳಿಂದ ನೈವೇದ್ಯ ಮಾಡಿ, ತಾಂಬೂಲವನ್ನು ಇಡಿ, ಮತ್ತು ನಾಣ್ಯಗಳನ್ನಿಟ್ಟು ಪೂಜಾ ಮಾಡಿ. ಅದೇ ರೀತಿಯಾಗಿ ದೇವಿಗೆ ಆರತಿಯನ್ನು ಮಾಡಿ, ದೇವರ ಪ್ರಾರ್ಥನೆಯನ್ನು ಮಾಡಿ, ಪ್ರದಕ್ಷಿಣೆ ಹಾಕಿ ಜಗತ್ತಿಗೆ ನಮಗೆ ಒಳ್ಳೆಯದಾಗಲಿ ಎಂಬುದಾಗಿ ಬೇಡಿದುಕೊಳ್ಳಿ. ಅದಕ್ಕಾಗಿ ಆ ದೇವಿಯ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ, ವಾಯದಾನ ಮಾಡಿ, ಆದಷ್ಟು ಆಕಳ ಪೂಜೆ ಮಾಡಿ, ಆಕಳಿಗೆ ಗೋಗ್ರಾಸ ಮಾಡಿ ಮತ್ತು ವಿಶೇಷವಾದ ಎಲ್ಲ ಹೆಣ್ಣು ಮಕ್ಕಳಿಗೆ ಕರೆದು ಅರ್ಶಿನ ಕುಂಕುಮ ಕೊಟ್ಟು ಹೂ ಕೊಟ್ಟು ಉಡಿ ತುಂಬಿದರೆ ಅದು ಕಡಲೆ ಉಡಿ ಬಹಳ ಶ್ರೇಷ್ಠವಾದದ್ದು. ಆ ಉಡಿಯನ್ನು ಕೊಟ್ಟರೆ ದೇವಿಗೆ ಸಂತೋಷವಾಗುತ್ತದೆ. ಅದಕ್ಕಾಗಿ ವರಮಹಾಲಕ್ಷ್ಮಿ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮನೆಯವರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ತಂದೆ ತಾಯಿ, ಅತ್ತಿ ಮಾಮ ಎಲ್ಲ ಬಂಧುಗಳಿಗೆ ನೀವು ಮಾಡಿದ ಪೂಜೆಯ ಪ್ರಸಾದ ಅವರೆಲ್ಲರಿಗೂ ಕೂಡ ಒಳ್ಳೆಯ ಅನುಗ್ರಹ ಆ ತಾಯಿ ಕರುಣಿಸಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಇಷ್ಟೇ ಸಾಕು. ಶ್ರೀಕೃಷ್ಣಾರ್ಪಣಮಸ್ತು.